ನಮಸ್ಕಾರ, welcome to Yoyo Kannada. ಬನ್ನಿಗ ನೋಡೋಣ ಈ ದಿನದ ರಾಶಿ ಫಲಗಳನ್ನ. ಮೊದಲಿಗೆ ಮೇಷರಾಶಿ. ಭಗವಂತನ ಪೂರ್ಣ ಅನುಗ್ರಹ ಪಡೆಯುವಂತಹ ದಿನ. ಉದ್ಯೋಗ ಮತ್ತು ವ್ಯವಹಾರ ಕ್ಷೇತ್ರಗಳಲ್ಲಿ ವಿಶೇಷ ಯಶಸ್ಸು ಪ್ರಾಪ್ತಿ. ಸಹೋದ್ಯೋಗಿಗಳಿಂದ ಸಲಹೆ ಕೋರಿಕೆ. ಕಟ್ಟಡ ನಿರ್ಮಾಣ ಸಂಬಂಧಿ ಉದ್ಯಮಗಳಿಗೆ ಶುಕ್ರದಶೆಯ ಅಪರೂಪದ ಬಂಧುಗಳ ಭೇಟಿ. ವೃಷಭ ರಾಶಿ. ವ್ಯವಹಾರಸ್ಥರಿಗೆ ಎಲ್ಲಾ ವಲಯಗಳಿಂದ ನೆರವು ಲಭ್ಯ. ಹಣಕಾಸು ವ್ಯವಹಾರ ಸುಗಮ. ಇನ್ನಷ್ಟು ಪ್ರಭಾವಿ ವ್ಯಕ್ತಿಗಳೊಂದಿಗೆ ಸಂಪರ್ಕ ಸಾಧ್ಯತೆ. ಸರ್ಕಾರಿ ಅಧಿಕಾರಿಗಳಿಗೆ ವರ್ಗಾವಣೆಯ ಸೂಚನೆ. ಮನೆಯಲ್ಲಿ ನೆಮ್ಮದಿಯ ದಿನ. ಮಿಥುನ ರಾಶಿ. ಸಂಸಾರದಲ್ಲಿ ಎಲ್ಲರ ಆರೋಗ್ಯ ಚೆನ್ನಾಗಿರುತ್ತದೆ. ದೀರ್ಘಕಾಲದ ತೊಂದರೆಗಳಿಂದ ಮುಕ್ತಿ. ಉದ್ಯೋಗಸ್ಥರ ಕಾರ್ಯನಿರ್ವಹಣೆ ನಿರಾತಂಕ. ವ್ಯವಹಾರಸ್ಥರಿಗೆ ತಾತ್ಕಾಲಿಕ ಆತಂಕ ಸಂಭವ. ದೃಢವಾದ ಆತ್ಮವಿಶ್ವಾಸದಿಂದ ಕಾರ್ಯಜಯ. ಕಟಕ ರಾಶಿ. ಸ್ವಲ್ಪ ಶ್ರಮದಿಂದ ದೊಡ್ಡ ಮಟ್ಟದ ಲಾಭದ ನಿರೀಕ್ಷೆ. ಗೆಳೆಯರ ಆಶ್ವಾಸನೆಯತ್ತ ಸಹಾಯ ವಿಳಂಬ. ಪಾಲುದಾರಿಕಾ ವ್ಯವಹಾರಗಳಲ್ಲಿ ಕುಂಠಿತ. ಕಟ್ಟಡ ನಿರ್ಮಾಣ ಮಾರಾಟ ವ್ಯವಹಾರಸ್ಥರಿಗೆ ಉತ್ತಮ ಲಾಭ. ಕೃಷಿಕರಿಗೆ ಸಾಮಾನ್ಯ ತೃಪ್ತಿ. ಸಿಂಹರಾಶಿ. ತಡೆಯಿಲ್ಲದ ಉತ್ಸಾಹದೊಂದಿಗೆ ಕಾರ್ಯಾರಂಭ. ಉಡುಪು ತಯಾರಿ ಉದ್ಯಮಿಯವರಿಗೆ ಅಪಾರ ಲಾಭ. ಸ್ವಯಂ ಉದ್ಯೋಗಸ್ಥರಿಗೆ ಲಕ್ಷ್ಮೀ ಕಟಾಕ್ಷ ದಿನ. ಹಿರಿಯರ ಯೋಗಕ್ಷೇಮ ವಿಚಾರಿಸಿಕೊಳ್ಳಿ. ಮಕ್ಕಳಿಗೆ ಏಕಾಗ್ರತೆ ವೃದ್ಧಿಯಾಗುವಂತಹ ದಿನ. ಇನ್ನು ಕನ್ಯಾ ರಾಶಿ. ವ್ಯವಹಾರಸ್ಥರಿಗೆ ಹೊಸ ಅವಕಾಶಗಳು ಲಭ್ಯ. ಅನಿರೀಕ್ಷಿತ ವಲಯದಿಂದ ಧನಪ್ರಾಪ್ತಿ. ಯೋಗ್ಯತೆಗೆ ಒಲಿದ ಗೌರವದ ಸ್ಥಾನ. ಗುರು ಹಿರಿಯರಿಂದ ಸೂಕ್ತ ಮಾರ್ಗದರ್ಶನದ ಲಾಭ. ಉದ್ಯೋಗಾಪೇಕ್ಷಿಗಳಿಗೆ ಯೋಗ್ಯ ಅವಕಾಶ ಗೋಚರ. ತುಲಾರಾಶಿ. ಹಿರಿಯರಿಗೆ ಉಲ್ಲಾಸದ ಸಮಯ. ಗೃಹದಲ್ಲಿ ನೆಮ್ಮದಿ ವಾತಾವರಣ. ಮಕ್ಕಳ ಆರೋಗ್ಯ ಉತ್ತಮವಾಗಿರುತ್ತದೆ. ನಿವೇಶನ, ಮನೆ ಖರೀದಿ, ಮಾರಾಟ ವ್ಯವಹಾರಸ್ಥರಿಗೆ ಅನುಕೂಲ. ಪಾಲುದಾರಿಕಾ ವ್ಯವಹಾರದಲ್ಲಿ ಪಾರದರ್ಶಕತೆ ಇರಲಿ. ವೃಶ್ಚಿಕ ರಾಶಿ. ಆನಂದ ಉಲ್ಲಾಸದ ದಿನ. ಕಾರ್ಯಗಳು ನಿಮ್ಮ ನಿರೀಕ್ಷೆಯಂತೆ ನಡೆದು ಸಮಾಧಾನ ನೀಡುತ್ತವೆ. ಚಿನ್ನ ಬೆಳ್ಳಿ ವ್ಯಾಪಾರಿಗಳಿಗೆ ಉತ್ತಮ ಲಾಭ. ಆಸ್ತಿ ಖರೀದಿ, ಮಾರಾಟ ಮಾತುಕತೆ ಯಶಸ್ವಿ. ಹಣಕಾಸು ಲೇವಾದೇವಿ ವ್ಯವಹಾರಸ್ಥರಿಗೆ ಸ್ವಲ್ಪ ಮಟ್ಟಿನ ಲಾಭ. ಧನುರಾಶಿ. ದೇವತಾರ್ಚನೆಯಲ್ಲಿ ಆಸಕ್ತಿ, ಅನಿವಾರ್ಯದಲ್ಲಿ ಹೊಂದಾಣಿಕೆ, ಅದರ ಜೊತೆಯಲ್ಲಿ ಕಾರ್ಯನಿಷ್ಠೆ ಇವೆರಡರಿಂದ ಯಶಸ್ಸು. ಸಹೋದ್ಯೋಗಿಗಳ ಅಸೂಯೆಗೆ ಗುರಿಯಾಗದಂತೆ ನೋಡಿಕೊಳ್ಳಿ. ಇನ್ನು ಮಕರ ರಾಶಿಗೆ ಬರೋಣ. ಆರೋಗ್ಯ ಉತ್ತಮವಾಗಿರುತ್ತದೆ. ಕೆಲಸಗಳ ಒತ್ತಡ ಕೊಂಚ ಸಡಿಲಾಗಿ ಉದ್ಯೋಗ ಸ್ಥಾನದಲ್ಲಿ ನೆಮ್ಮದಿ ಇರುತ್ತದೆ. ಪಾಲುದಾರಿಕಾ ವ್ಯವಹಾರಸ್ಥರಿಗೆ ಕೊಂಚ ಹಿನ್ನಡೆ. ಹೊಸ ಉದ್ಯಮ ಆರಂಭಿಸುವ ಯೋಚನೆ ಮುಂದೂಡಿಕೆಯಿಂದ ಲಾಭ. ಕುಂಭರಾಶಿ. ಮೈಮೇಲೆ ಎಳೆದುಕೊಂಡ ಸಾಮಾಜಿಕ ಚಟುವಟಿಕೆಗಳ ಒತ್ತಡ. ಉದ್ಯೋಗ ರಂಗದಲ್ಲಿ ಹೆಚ್ಚು ಯಶಸ್ವಿಗಾಗಿ ಪ್ರಯತ್ನ ನಡೆಸುತ್ತೀರಿ, ಪಾತ್ರರಾಗುತ್ತೀರಿ. ದಿನ ಇಡೀ ಬಿಡುವಿಲ್ಲದ ಚಟುವಟಿಕೆಗಳು ಗೃಹಿಣಿಯರಿಗೆ ಉದ್ಯಮದಲ್ಲಿ ಜನಪ್ರಿಯತೆ ವೃದ್ಧಿ. ಇನ್ನು ಕೊನೆಯದಾಗಿ ಮೀನರಾಶಿ. ನಿರೀಕ್ಷಿಸಲಾರದಷ್ಟು ತ್ವರಿತಗತಿಯಿಂದ ಚಟುವಟಿಕೆಗಳನ್ನು ನಿರ್ವಹಿಸುತ್ತೀರಿ. ಕಾರ್ಯಸಾಮರ್ಥ್ಯಕ್ಕೆ ಎದುರಾದ ಸವಾಲಿಗೆ ಸೋಲು. ಕಾರ್ಯಕ್ಷೇತ್ರದಲ್ಲಿ ಅನುಕೂಲಕರ ಸ್ಪಂದನ. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಪ್ರಗತಿ. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.